ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಟ್ನಾ ಹೈ ಜಿ ಪಟ್ನಾ ಹೈ ಏಳನೇ ತರಗತಿ ಇದೊಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಟ್ನಾ ಹೈ ಜಿ ಪಟ್ನಾ ಹೈ. ಮೊದಲನೇದಾಗಿ ಪಟ್ನಾ ಹೈ ಜಿ ಪಟ್ನಾ ಹೈ ಇದೊಂದು ಪಾಠನ ಸುಲಭ ರೀತಿ ಓದೋಕ್ಕೆ ನಾವು ಕಠಿಣ ಶಬ್ದಗಳನ್ನು, ಅಂದರೆ ಕಠಿಣ ಶಬ್ದಗಳನ್ನು ಡಿಕ್ಟೇಷನ್ ವರ್ಡ್ಸ್ ಮೀನ್ಸ್ ಕಠಿಣ ಶಬ್ದಗಳನ್ನು ಬರ್ಕೊಂಡು ಅವಕ್ಕೆ ಕನ್ನಡ ಅರ್ಥನ ಬರ್ಕೊಳ್ಳೋದ್ರಿಂದ ಪಾಠ ಈಸಿಯಾಗಿ ಅರ್ಥವಾಗುತ್ತೆ ಅಂತ ನಾವು ಮೊದಲನೇದಾಗಿ ಇದನ್ನು ಮಾಡ್ತೀವಿ. ನಾವು ವರ್ಣಮಾಲಾ ಶಬ್ದ ಹೈ,
ವೀಕ್ಷಕರೇ, ಈಗ ಧನುಸ್ಸು ರಾಶಿ ಹಾಗೂ ಮಕರ ರಾಶಿಯವರಿಗೆ ದಿನ ಹೇಗಿದೆ, ಫಲಗಳು ಯಾವ ರೀತಿ ಇದೆ ತಿಳ್ಕೊಳ್ಳೋಣ ಬನ್ನಿ.
ವಿಲಂ ಶಬ್ದ ಹೈ
ಧನುಸ್ಸು ರಾಶಿಯವರಿರ್ತಕ್ಕಂಥವರಿಗೆ ಇವತ್ತಿನ ದಿವಸ ಹೇಗಿರುತ್ತೆ?
ಅಂದರೆ ಅಪೋಸಿಟ್ ವರ್ಡ್ಸ್.
ಎರಡು ಮುಖ್ಯದ ಸ್ನೇಹಿತರೊಂದಿಗೆ
ಈ ಕಡೆ ಪ್ರಶ್ನೋತ್ತರಗಳ ವಿಡಿಯೋನ ಮಾಡಲಾಗಿದೆ.
ತೀರಾ ಮಾಡ್ತಕ್ಕಂಥದ್ದು. ನಿಮ್ಮ ಮಾತಿಗೆ ಮಾತಿನ
ಪಟ್ನಾ ಹೈ ಜಿ ಪಟ್ನಾ ಹೈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಉತ್ತರಗಳ ಇದೊಂದು ವಿಡಿಯೋ.
ನಿರೀಕ್ಷಣೆ ಮಾಡಿರೋದಿಲ್ಲ. ಏನೇ ಸಮಸ್ಯೆಗಳು ಬಂದರೂ ಕೂಡ ಅನ್ನುವಂಥ ನಿರೀಕ್ಷಣೆ ನೀವು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಮಸ್ಯೆಗಳು ಬಂದು ಸೇರ್ಕೊಳ್ಳುತ್ತೆ. ಮಾನಸಿಕವಾದಂತಹ ಅಶಾಂತಿ ಕಾಡ್ತಕ್ಕಂಥದ್ದು, ದೈಹಿಕವಾದ ಅನಾರೋಗ್ಯಗಳು, ಇನ್ನೂ ಒಂದು ರೀತಿಯಾದಂತಹ ಮಾನಸಿಕ ವ್ಯಾಕುಲತೆಗಳು ಬರುತ್ತೆ. ಹಣದಿಂದ ಅದೃಷ್ಟವನ್ನು ತಂದುಕೊಡ್ತಕ್ಕಂತಹ ದೀರ್ಘಕಾಲಿಕ ಹಣಕಾಸು ಸಮಸ್ಯೆಗಳು ಬರುವಂತಕ್ಕಂಥದ್ದು, ಆಜುಬಾಜಿನ ಕಾರ್ಯಗಳಿಗೆ
.
ಮಾನಸಿಕ ಏರಿಳಿತಗಳು ಉಂಟಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟವನ್ನು ನೀವು ನೋಡಬೇಕಾಗುತ್ತೆ. ಒಂದು ರೀತಿಯಾಗಿ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಂತಹ ಅಥವಾ ಯಾವುದೋ ಒಂದು ಸುಳಿಯಲ್ಲಿ ಸಿಲುಕಿದಂತಹ ಸಾಲ ನಿಮ್ಮ ಆರ್ಥಿಕವಾಗಿ ಅತಂತ್ರವನ್ನು ಉಂಟು ಮಾಡುತ್ತೆ. ಸದ್ಯ ರೀತಿಯಾಗಿ ಬಾಧ್ಯಕ ಶಾಂತಿ ಇರಲಿ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಬಹಳ ಲಾಭಗಳು ಬಂದು ಸೇರ್ತಕ್ಕಂಥದ್ದು. ಹಳೆಯದಾಗಿ ಯಾರೋ ಒಬ್ಬರು ನಿಮಗೆ ದುಡ್ಡು ಕೊಡಬೇಕು, ಕೊಡ್ತಾ ಇರೋದಿಲ್ಲ, ದಿಢೀರಂತ ದುಡ್ಡನ್ನು ತಂದು ಕೊಡ್ತಾರೆ, ತಂದು ಕೊಟ್ಬಿಡ್ತಕ್ಕಂಥದ್ದು. ಆಧ್ಯಾತ್ಮಿಕ ಭಾವನೆ ಅನುಕೂಲ ಆಗುತ್ತೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ಪಾಲುದಾರರ ಸಹಕಾರದಿಂದ ಲಾಭಗಳಿರ್ತಕ್ಕಂಥ, ಒಂದಿಷ್ಟು ಮಿಶ್ರಿತ ಫಲಿತಗಳು, ಒಂದಿಷ್ಟು ಮಿಶ್ರಿತ ಫಲಿತಗಳು ಇರ್ತಕ್ಕಂಥ ದಿವಸ. ನೀವು ನಿಮ್ಮ ಅದೃಷ್ಟವನ್ನು ತಂದುಕೊಡ್ತಕ್ಕಂತಹ ದಿಕ್ಕಾಗಿರುತ್ತೆ. ತಪ್ಪು ಹಿಡಿದು ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಮಾಣಿಕ್ಯ ಬಣ್ಣ. ಮಹೇಶ್ವರ ಪರಿಕರ ಖರೀದಿ ಮಾಡಿ ಇವತ್ತು ಶುಭ ದಿವಸ. ಶುಭವಾಗಲಿ.
ಧನುರಾಶಿ. ವೀಕ್ಷಕರೇ, ದಿನದ ಬೆಳಕನ್ನ ಭಗವದ್ಗೀತಾ ಅಂತ ಕಾರ್ಯಕ್ರಮ ಇಂದಿನಿಂದ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ ಅಂತ ಹೇಳಿದ್ವಿ. ಈ ರೀತಿ ಪ್ರಾರಂಭ ಮಾಡ್ತಾ ಇರುವಂತಹ ಆ ಹೊಸ ವಿಭಾಗ ಅಂದ್ರೆ ರಾಮಾಯಣ ದರ್ಶನ. ರಾಮಾಯಣದ ಕಥೆಯನ್ನ ಚಿಕ್ಕವರಿಂದ ನಾವೆಲ್ಲರೂ ಕೇಳಿರ್ತೀವಿ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಕಥೆ.